ಏನ್ ಮಾಡತ್ತಾನ ತಿಮ್ಮಾಪುರ ಸಾಹೇಬ್? ಐದ್ ಗಂಟೆಕ ಹರ್ಯಾಗ ನಾಲ್ಕ್ ಗಂಟೆಕ್ ಬಂದ್ ಕೂತಾರು, ಇನ್ನ ತಕ ಕುಳ್ ತಿಂದಿಲ್ಲ ನಾವು. ನಾವ್ ಏನ್ ಮಾಡ್ಬೇಕು ಹೇಳ? ಅಕ್ಕಿ ಇರ್ಲಿಕ್ಕ ಏನ್ ಮಾಡೋನು? ಏನ್ ಮಾಡ್ತೀನ? ಏನ ಏನ ಸಾಯತ್ರ ನೀರ್ ಹತ್ತಿರ ನೋಡ್ರಿ, ಬೇಕ್ರ ಎಲ್ಲ ಜೆಸಿಬಿ ತಂದ್ ಮಣ್ಣಾಗ ಮುಚ್ಚಿ ಬಿಡ್ರಿ ಬಿಡ್ರಿ ಹೋತ್.
ಹಿಡುದು ಪಾಪ ನಮ್ಮಂತ ವಯಸ್ಸಾದ ಮಂದಿ ಬಂದ್ ಬಂದ್ ಮಾತ್ ಬಾಳ್ ಕುಂದ್ರುದು. ಎಷ್ಟ್ ದಿವ್ಸ ಕುಂದ್ರುನ್ರಿ ಇದನ್ನ? ಆ ಒಟ್ಟು ಅಂಗಡಿಯಾಗ ಬರೀ ಜಗಳ ಜಗಳ, ಒಟ್ಟು ಅಂಗಡಿಯಾಗ ಬರೀ ಒಬ್ಬರ ಮೇಲೆ ಒಬ್ರು ಬೀಳುದ ಬೀಳುದ. ಎಷ್ಟ್ ದಿವ್ಸ ರೀ ಇದು?
ಏನಪ್ಪ ಗುದ್ದಾಟ ನನಗೆ ನನ್ನ ಅಲ್ಲಿ ಅಲ್ಲಿ ತಳಗಿನ ಸೆಟ್ ತಿಳ್ಕೊಂಡ್ರೆ
ಅಲ್ಲಿ ಏನ್ರ ಒಂದು ದಂಡಿಗೆ ಹಚ್ಚಬೇಕು ಅಂತ ಹೇಳ್ತಾನೆ ತಿಮ್ಮಾಪುರ ಸಾಹೇಬ್ರಿಗೆ. ಸಚಿವರ ನಮ್ಮ ಬಾಲ್ಕೋಟೆ ಉಸ್ತುವಾರಿ ಸಚಿವರು, ಅಬಕಾರಿ ಸಚಿವರು ಇವರು. ಏನ್ರ ಒಂದು ಅದ ತೀರ್ಮಾನ ತಗೋಬೇಕಂತ ಹೇಳ್ತಾನ. ಕೆ ಎಚ್ ಮುನಿಯಪ್ಪ ಅವ್ರಿಗೆ ಹೇಳ್ತಾನ, ಮಾನ್ಯ ಸಚಿವ ಆಹಾರ ಸಚಿವರಿಗೆ ಹೇಳ್ತಾನ. ಈಗ ಇದ್ರೇನ್ರ ಒಂದು ತೀರ್ಮಾನ ತಗೋಬೇಕಂತ.
ಹೇಳ್ರಿ, ಐದ್ ಗಂಟೆಕ ಹರ್ಯಾಗ ನಾಲ್ಕ್ ಗಂಟೆಕ್ ಬಂದ್ ಕೂತಾರು, ಇನ್ನ ತಕ ಕುಳ್ ತಿಂದಿಲ್ಲ ನಾವು. ನಾವ್ ಏನ್ ಮಾಡ್ಬೇಕು ಹೇಳ? ಹಾ, ನಮ್ದೇನ್ ಏನ್ ಶಕ್ತಿ ಐತೆ? ಹೌದ್ ಬಿಡ ಅನ್ನೋದೈತೆ. ಎಲ್ಲಿ ಹೋಗಿ ಯಾಕೆ ಗುಡ್ಡ ಸೇರ್ರಿ ನಾವ್? ಈ ನಮ್ನಿ ಮಾಡ್ರ ಹೊಟ್ಟಿಗೆ ಆಗ್ಯಾರ ಅಕ್ಕಿ ಬರ್ತಾವ ಕೂತೀವ್ ಹರ್ಯಾಂದ್ ಚಂತನ ಅವ ಅಕ್ಕಿ ಇರ್ಲಿಕ್ಕ ಏನ್ ಮಾಡೋನು? ಏನ್ ಮಾಡ್ತೀವಿ ನಾ?
ಹಂಗ ಬದುಕ್ಬೇಕು ಹೇಳ್ರಿ.
ಹೆಂಗ್ ಬದುಕ್ಬೇಕು ನಾವ್?
ಎಷ್ಟ್ ಗಂಟೆಗೆ ಬಂದಿರಿ?
ನಾಲ್ಕ್ ಗಂಟೆಕ್, ಮುಂಜಾನೆ ನಾಲ್ಕ್ ಗಂಟೆಕ್ ಬಂದ್ ಪಾಳೆ ಹಚ್ಚು, ನಿನ್ನ ತಕ ಇಲ್ಲ.
ಏನ್ ಸಮಸ್ಯೆ ರೀ? ಎಲ್ಲಾರು ಅಂಗಡಿಗಳು ಹೋಗೋಣ, ಕೊಟ್ ಮುಗ್ಸಿ ಕೊಟ್ ಮುಗ್ಸಿ ಅಂತ ಹೇಳ್ತಾರ್ರಿ ಎಲ್ಲಾರು ರೀ. ಕೊಟ್ ಮುಗ್ಸಿ ಅಂದ್ರ ಮತ್ ಏನ್ ಮಾಡ್ಬೇಕ್ರಿ ಜನ? ಇದೊಂದ ಅಂಗಡಿ ತಗಸಿ ಎಲ್ಲಾರು ಬಂದ್ ಇಲ್ಲೇ ಮುಕ್ರ್ಯಾರ್ರಿ.
ಎಷ್ಟ್ ಗಂಟೆಗೆ ಬಂದಿರಿ?
ಹರ್ಯಾಗ ಆರಕ್ಕ ಬಂದೀವ್ರಿ. ದನಕ್ ನೀರ್ ಕುಡ್ಸಿಲ್ಲ, ಏನು ಇಲ್ಲ ರೀ. ಮಕ್ಳೆಲ್ಲ ಸಾಲಿ ಹೋಗ್ಯಾರ್ರಿ. ಈಗ ದನ ಮೂರ್ ದನ ಕಟ್ಟಿ ಬಂದೀವ್ರಿ. ನಮಗೂ ಅಪಾಯ ಐತ್ರಿ. ಅಪರ್ಷಣ ನಿಂದ್ರಾಕ್ ಬರಂಗಿಲ್ರಿ, ಕುಂದ್ರಾಕ್ ನೆರಳಿಲ್ರಿ. ಏನ್ ಮಾಡ್ಬೇಕ್ರಿ ನಾವು?
ನಾವು ಕೆಲ್ಸಕ್ಕೆ ಹೋಗ್ತೀವ್ರಿ, ಮತ್ತ ಬಾಡಿಗೆ ಮಾಡಿ ಎತ್ತಿತೀವ್ರಿ. ಅವಾಗ ನಮ್ ಪಾಳಿ ಬರಂಗಿಲ್ಲ, ಪಾಳಿ ಹೋತಂತಾರ್ರಿ. ಇಲ್ಲ ಅದು ನಿಮ್ಗ್ ರೇಷನ್ ಅಂತಾರ್ರಿ. ಏನ್ ಮಾಡ್ಬೇಕ್ರಿ ನಾವು?
ಗದ್ದಲ ಗುರುಮುರಿ ದಿಕ್ಕಾಟ, ಒಬ್ಬ ಮೇಲೆ ಒಬ್ಬ, ಒಬ್ಬ ಮೇಲೆ ಒಬ್ಬ, ಸಮಾಧಾನ ಇಲ್ಲ, ನಿಧಾನ ಇಲ್ಲ, ಗದ್ದಲ. ಏನಪ್ಪ ಗುದ್ದಾಟ ನನಗೆ ನನ್ನ ಅಲ್ಲಿದ್ದು ನುಗ್ಗಿಲ್ಲ ಅಲ್ಲಿದ್ದು ತಳಗಿನ ಸೆಟ್ ಹಿಡ್ಕೊಂಡ್ರೆ ನಾನು ಮುದುಕನೆ.
ಬಂದಿರಿ ನೀವು?
ಹಾ?
ಎಷ್ಟೊತ್ತಿಗೆ ಬಂದಿರಿ?
ನಾವು ಕರೆಕ್ಟು ನಾಲ್ಕು ಗಂಟೆ ಬಂದ್ವಿ ರಾತ್ರಿ ಆಗಿಲ್ಲ.
ಇವತ್ ಮುಂಜಾನೆ ನಾಲ್ಕು ಗಂಟೆ?
ನಾಲ್ಕು ಗಂಟೆ ಒಳಗೆ.
ಈಗ ಸಂಜೆ ನಾಲ್ಕು ಗಂಟೆ ಆದ್ರೂ ರೇಷನ್ ಇಲ್ಲ ನಿಮ್ಗೆ?
ರೈಸ್. ಹಾ? ಊಟ ಮಾಡಿಲ್ಲ.
ಎಷ್ಟು ಕೊಡ್ತಾರ ಹೇಳ್ರಿ ನೋಡು, ಎಷ್ಟ್ ಮಂದಿ ಸಾವಿರಾರು ಮಂದಿಗೆ ಎಷ್ಟು ಕೊಡ್ತಾರ ಅವ್ರು? ಒಟ್ಟು ಅಂಗಡಿಯವ್ರು ಚಾಲು ಇಟ್ಟ ಕೇಳಿದ್ರ ಕೊಡ್ಬೋದು. ಹಾ, ಈಗ ಅವ್ರು ಏನ್ ಮಾಡ್ತಾರ್ರಿ, ತಮ್ಮ ಅಂತದ ಎಷ್ಟ್ ಇರ್ತಾವ ಅಷ್ಟ್ ಕೊಡ್ತಾರ ತಮ್ಗೆ ಇದ್ರಾಗ ಇದ್ದಟ್. ಒಟ್ಟು ನಾನು ಬಂದ್ ಇಲ್ಲೇ ಮುಕ್ಕುದು, ಇನ್ನೊಬ್ರು ಬಂದ್ ಇಲ್ಲೇ ಮುಕ್ಕುದು, ಅವ್ರು ಯಾರಿಗೆ ಎತ್ ಕೊಡ್ಬೇಕ್ರಿ? ಆ ಒಟ್ಟು ಅಂಗಡಿಯವ್ರು ಯಾಕೆ ಚಾಲು ಮಾಡುದಿಲ್ಲ? ಅದನ್ನ ಯಾಕೆ ನೀವು ಕೇಳುವಾರ್ರಿ? ಆ ಒಟ್ಟು ಅಂಗಡಿಯವ್ರ ಅವ್ರನ್ನ ಕೇಳಿ ಬಂದು ನಾವು ಮುಂದಿನ ತಗದ ಮಾಡ್ರಿ. ಅಲ್ಲಿ ತನಕ ಏನು ಮಾತಾಡ್ಬೇಡ್ರಿ. ಆ ಓದೋದ್ ಹಿಡುದು ಪಾಪ ನಮ್ಮಂತ ವಯಸ್ಸಾದ ಮಂದಿ ಬಂದ್ ಬಂದ್ ಮಾತ್ ಭಾಳ ಕುಂದ್ರುದು. ಎಷ್ಟ್ ದಿವ್ಸ ಕುಂದ್ರುನ್ರಿ ಇದನ್ನ? ಆ ಒಟ್ಟು ಅಂಗಡಿಯಾಗ ಬರೀ ಜಗಳ ಜಗಳರಿ, ಒಟ್ಟು ಅಂಗಡಿಯಾಗ ಬರೀ ಒಬ್ರ ಮೇಲೆ ಒಬ್ರು ಬೀಳುದ ಬೀಳುದ. ಎಷ್ಟ್ ದಿವ್ಸ ಇದು?
ಅದಕ್ಕೆ ಇದನ್ನ ಮೊದಲು ಸಾಲ್ ಮಾಡ್ರಿ, ಅದ ಪರಿಸ್ಥಿತಿ ಆಗ.
ಸರ್, ಇವರು ಹದಿನೈದು ತಾರೀಕು ಹಿಡ್ಕೊಂಡು ಕೊಡ್ತಾನ ಅಂತ ಹೇಳಿ ಒಂದನೇ ತಾರೀಕಿಂದ ಕೊಡ್ತಾನ ಅಂತ ಹೇಳ್ತಾರ್ರಿ. ಖರೆ ಒಟ್ಟ ಏನೈತ್ರಲ್ಲ, ಏನು ಕೊಡೋದಿಲ್ಲ ಅವ್ರು. ಮೂರ್ ಬ್ಯಾಡ ನಾಲ್ಕು ದಿವ್ಸ ಕೊಡ್ತಾರ್ರಿ. ಐದ್ ನಿಮಿಷ ಹೋದ್ರ ಕಾಯಿಗೆ ಐತೆ ಅಂತ ಹೇಳಿ ಬಿಡ್ತಾರ್ರಿ. ಏನ್ ಹೆಂಗ್ ಮಾಡಿದ್ರಿ ನಾವು?
ಪ್ರತಿ ತಿಂಗಳು ಹಿಂಗೆ ಆಗತ್ತೆ ಸರ್?
ಪ್ರತಿ ತಿಂಗಳು ಹೆಂಗಾರಿ? ಇವ್ರ ಅಟ್ಟ ಅಲ್ರಿ, ಇಡೀ ಮುಧೋಳದ ರೇಷನ್ ಎಷ್ಟ್ ಮಂದಿ ಕೊಡ್ತಾರ ಅಟ್ಟು ಒಟ್ಟ ಅಂತಾರ.
ಎಷ್ಟು ಗಂಟೆ ಬಂದ್ರಿ ನೀವು?
ಎಂಟು ಗಂಟೆಗೆ ಬಂದೀವ್ರಿ ಈಗ.
ಮುಂಜಾನೆ?
ಮೂರ್ ಎಳ್ನೀರ್ ಆದ್ರಿ ಒಂದೂರ ಇಪ್ಪತ್ತು ರೂಪಾಯಿ ಆದ್ರಿ ಅಲ್ಲಿ. ಹಾ ರೀ, ಇಲ್ಲಿ ಒಂದೂರ ಇಪ್ಪತ್ತು ರೂಪಾಯಿ ರೇಷನ್ ಬರೋದಲ್ರಿ ಹೊಟ್ಟಿಗೆ. ಹೆಂಗ್ ಮಾಡೋದ್ರಿ ಈಗ?
ನಿಮ್ಗೆಲ್ಲ ಓಟ್ ಹಾಕಿ ಆರ್ಸ್ಕೊಂಡ್ ತಗೊಂಬಂದಿಗೆ ನಮ್ ಜನಗಳಿಗೆಲ್ಲ ಬಹಳ ತೊಂದರೆ ಆಗಿತ್ತು. ನ್ಯಾಯಬೆಲೆ ಅಂಗಡಿನಾಗ ಎಲ್ಲ ಎಷ್ಟೋ ಮಂದಿ ಹೆಣ್ಮಕ್ಳು ಕಾಯ್ಕೊಂತ ನೀರಿಲ್ಲಂಗ, ಚಾ ಇಲ್ಲಂಗ ಹಂಗೆ ಇಲ್ಲಿ ಬಿದ್ದಿ ಬಿಸಿಲ್ನಾಗ ಕೂಡಿ ಬಹಳ ಬಹಳ ತೊಂದರೆ ಆಗ್ತದೆ.
ಬೆಳಿಗ್ಗೆ ನಾಲ್ಕು ಗಂಟೆಯಿಂದ ಸರ್.
ಒಂದ್ ಅಂಗಡಿನಾಗ ಎರಡ್ ದಿನ ಕೊಡೋದು ಬಂದ್ ಮಾಡ್ಬಿಡೋದು, ಇನ್ನೊಂದ್ ಅಂಗಡಿನಾಗ ಎರಡ್ ದಿನ ಕೊಡೋದು ಬಂದ್ ಮಾಡ್ಬಿಡೋದು. ರೇಷನ್ ಖಾಲಿ ಆಗಿದ್ ಬಿಡ, ಖಾಲಿ ಆಗಿತ್ತಾನೆ ಅದು. ಇದರಿಂದ ಬಹಳ ನಮ್ಮ ಪಬ್ಲಿಕ್ ಬಹಳ ತೊಂದರೆ ಆಗ್ತದೆ ಸರ್. ನೀವು ದಯಮಾಡಿ ಏನೇನ ಒಂದು ವ್ಯವಸ್ಥೆ ಮಾಡ್ಬೇಕು, ಇದ್ರ ತಗ್ಗ ಪರಿಹಾರ ತಗೋಬೇಕು. ಸರಿಯಾಗಿ ಊಟ ಇಲ್ಲಂಗ ನೀರಿಲ್ಲಂಗ ಹಿಂಗೆ ಬಿದ್ದಿರ್ತೀವಿ ಇಲ್ಲಿ. ಒಂದ್ ಕೂಡೆ ಕಟ್ಟಿ ಇಲ್ಲ, ಒಂದ್ ಬಿಸಿಲ್ನಾಗ ಹಂಗೆ ನಾವು ಚಾ ಕುಡಿಯೋದಕ್ಕೂ ಕೂಡ ಪಾಲಿ ಹಚ್ಕೊಂಡು ಹೋಗ್ಬೇಕಾಗ್ತದೆ. ಆ ಪಾಲಿನಾಗ ಕೂಡ ಸರಿಯಾಗಿ ಬರಂಗಿಲ್ಲ. ಆ ರೇಷನ್ ಅಂಗಡಿ ಅವ್ರು ಒಬ್ಬರನ್ನು ಸರಿಯಾಗಿ ಎರಡ್ ದಿನ ಕೊಡ್ತಾರು ಬಂದ್ ಮಾಡ್ಬಿಡ್ತಾರೆ, ಎರಡ್ ದಿನ ಕೊಡ್ತಾರು ಬಂದ್ ಮಾಡ್ಬಿಡ್ತಾರೆ. ಅಂಗಡಿ ರೇಷನ್ ಅಂಗಡಿ ಎಲ್ಲ ತಿರ್ಗಾಡಂಗ ಆಗ್ತದೆ.
ರೇಷನ್ ಆಗೈತೆ ಅಂತ ಹೇಳ್ಬಿಡ್ತಾರ.
ಯಾ ನಮಗೆ ಹಾ ವಯಸ್ಸಾಗಿದವರು ಮುದುಕರು ಇರ್ತಾರೋ, ಸಣ್ಣ ಹುಡುಗರು ಇರ್ತಾರೋ, ಕೆಲಸ ಬಿಟ್ಟು ಇಲ್ಲೇ ಕುಂದಿರ್ಬೇಕಾಗ್ತದೆ.
ವಯಸ್ಸಾದವ್ರು ಅಡ್ಡಾಡ್ತಾರೆ ಸರ್. ಹಾ, ಪಾಪ ಕುಡ್ರು ಸಿಗಲ್ಲ. ಹಾ, ಒಬ್ಬಡಿಗೆ ಅಂತಾರ ಪಾಪ, ಸಿಗುದಿಲ್ಲ.
ನಮ್ಗೆ ಏನನ್ನ ಸ್ವಲ್ಪ ವ್ಯವಸ್ಥೆ ಮಾಡಿ ದಯಮಾಡಿ ನ್ಯಾಯಬೆಲೆ ಅಂಗಡಿಗೆ ಎಲ್ಲಾ ಅಂಗಡಿ ಎಷ್ಟು ದಿನ ಒಂದ್ ಹದಿನೈದು ದಿನನ ತೆಗೆದಿರ್ಬೇಕು. ನಮ್ಗೆ ಆವಾಗದ್ರೆ ಈ ರಶ್ ಗದ್ದಲ ಆಗೋದಿಲ್ಲ. ಅದ್ರ ಸಲುವಾಗಿ ನ್ಯಾಯಬೆಲೆ ಅಂಗಡಿಗೆ ಎರಡ್ ದಿನ ಕೊಟ್ಟು ಬಂದ್ ಮಾಡೋದು ಬೇಡ. ನೀವು ಇದಕ್ಕೆ ಸರಿಯಾಗಿ ತೀರ್ಮಾನ ತಗೋಬೇಕಂತ ವಿನಂತಿ ಮಾಡ್ತೀನಿ.
ಏನ್ರಿ ಪಬ್ಲಿಕ್ ಏನಾಗೈತಿ, ಒಟ್ಟ ಕೊಡಾಕ್ತಾ ಇರಲ್ಲ. ಏನ್ ಮಾಡ್ತಾರೋ ಅಲ್ಲಿ ಚೀಲ ಹಿಡ್ದು ಪಾಳ್ಯ ಕಚ್ಚೋದು, ಕುಡ್ರುದು, ಕೀಲಿ ಹಾಕಿದ್ರು ಇನ್ನು ಬಾ ನಾಳೆ ಬಾತಾರ ಇವ್ರ. ಏನ್ರಿ ಕರೆಕ್ಟ್ ಟೈಮ್ ಕೊಡಂಗಿಲ್ಲ. ಏನ್ರಿ ಜನರ ವಯಸ್ಸಾದವ್ರಿಗೆ ಬಂದು ಕುಂಡ್ರು ಹೋಗೋದಾಗೈತಿ. ಅದಕ್ಕೆ ನಾವ್ ಇನ್ನೇನ್ ಕೇಳ್ತನು ಅಬಕಾರಿ ಸಚಿವರಿಗೆ, ಇದನ್ನ ಏನ್ರ ಒಂದ ಒಂದ ತೀರ್ಮಾನ ತಗೋತ ಹೇಳ್ತೇನೆ ನಾ ಸಚಿವರಿಗೆ. ಈಗ ಏನಾಗೈತಿ, ಮೂರ್ನಾಲ್ಕು ಕಡೆ ಕೊಟ್ಟಾರಂದ್ರು ಯಾರಿಗೆ ಸರಿಯಾಗಿ ಮುಟ್ಟಿಲ್ಲ. ಬರ್ದು ಕುಂಡ್ರು ಹೋಗೋದು ಆಗೈತಿ. ಎರಡ್ ದಿವಸ ಮೂರ್ ದಿವಸ ಕೊಡ್ತಾರ. ಹಾ, ಇವ್ರ ಏನ್ ಮಾಡ್ತಾರೆ, ಎರಡ್ ದಿವಸ ಕೊಡ್ತಾರ, ಮೂರ್ ದಿವಸ ಕೀಲಿ ಹಾಕಿ ಹೋಗ್ಬಿಡ್ತಾರ. ಈಗ ಜನರಿಗೆ, ಸಾಮಾನ್ಯ ಜನರಿಗೆ ಕುಂಡ್ರು ಹೋಗೋದಾಗೈತಿ, ಸರಿಯಾಗಿ ಕೊಡ್ತಾ ಇಲ್ಲ ಇವ್ರ. ಅಲ್ಲಲ್ಲಿಗೆ ಏನ್ರ ಒಂದು ದಂಡಿಗೆ ಹಚ್ಚಬೇಕು ಅಂತ ಹೇಳ್ತಾನೆ ತಿಮ್ಮಾಪುರ ಸಾಹೇಬ್ರಿಗೆ. ಹಾ,
ಸಚಿವರ ಕ್ಷೇತ್ರ ಇದೆ, ಸಚಿವರ ಕ್ಷೇತ್ರದಲ್ಲೇ ಯೋ- ಯೋಜನೆಗಳು.
ಸಚಿವರ ನಮ್ಮ ಬಾಲ್ಕೋಟಿ ಉಸ್ತುವಾರಿ ಸಚಿವರು, ಅಬಕಾರಿ ಸಚಿವರದಾರ ಇವ್ರು. ಏನ್ರ ಒಂದು ಅದ ತೀರ್ಮಾನ ತಗೋಬೇಕಂತ ಹೇಳ್ತಾನ. ಕೆ ಎಚ್ ಮುನಿಯಪ್ಪ ಅವ್ರಿಗೆ ಹೇಳ್ತಾನ, ಮಾನ್ಯ ಸಚಿವ ಆಹಾರ ಸಚಿವರಿಗೆ ಹೇಳ್ತಾನ. ಈಗ ಇದ್ರೇನ್ರ ಒಂದು ತೀರ್ಮಾನ ತಗೋಬೇಕಂತ ಹೇಳ್ತಾನ.